ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ವೇದ ಶಾಸ್ತ್ರದವರ ಹಿರಿಯರೆನ್ನೇನು, ಮಾಯಾಭ್ರಾಂತಿ ಮಾಯಾಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೇನು. ಇವರು ಹಿರಿಯರುಗಳೇ ಯಾಗನಟ್ಟು ವಿಗಪಾಣರು, ಇದರಕ್ಕಿಂತ ಅಧಿಕ ಸಾಧಿಸಿದವರೇನು ಕಿರಿಯರೇ. ಇಂತು ವಿದ್ಯಾ, ಗುಣ, ಜ್ಞಾನ, ಧರ್ಮ, ಆಚಾರಶೀಲಂಗಳು ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು. ಮಹಾತ್ಮ ಬಸವಣ್ಣನವರು ಈ ವಚನದಲ್ಲಿ ಏನು ಹೇಳುತ್ತಾರೆಂದರೆ, ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ, ಈ ಜ್ಯೋತಿಷ್ಯ, ಪಂಚಾಂಗ, ಈ ಎಲ್ಲವೂ ಏನು ಈ ಭಾರತೀಯರ ತಲೆಯಲ್ಲಿ ಹಾಕಿದಾರಲ್ಲ ಒಂದು ಅಜ್ಞಾನದ ಕಸ. ಈ ಕಾರ್ಯ ಯಾರು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ? ನಿಜವಾಗಿರ್ತಕ್ಕಂತಹ ವಿದೇಶಿಗರು, ದೇಶದ್ರೋಹಿಗಳು, ಮುಗ್ಧ ದುಡಿಯುವ ಜನರನ್ನು ಅಜ್ಞಾನದಲ್ಲಿಟ್ಟು ತಾವು ದುಡಿಯಲಾರದೆ, ಕೈ ಕೆಸರಾಗಲಾರದೆ ಬಾಯಿ ಮೊಸರು ಮಾಡಿಕೊಳ್ತಕ್ಕಂತಹ ಈ ವಿದೇಶಿ ಮನುವಾದಿಗಳು ಇವತ್ತು ಭಾರತ ದೇಶದಲ್ಲಿ ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಹಾಂ, ನೋಡಿದ್ರಲ್ಲ ಮೊನ್ನ ಎಲ್ಲ ಏನೇನು ದೇವರು ದೇವ್ರಂಥೇಳಿ ಎಷ್ಟೊಂದು ಮೋಸ ಮಾಡ್ತಾ ಇದ್ದಾರಲ್ಲ. ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಈ ಕೆಟ್ಟ ದುರಾಶೆ ಉಳ್ಳವರಿಗೂ ಮತ್ತು ಮುಗ್ಧ ಜನರಿಗೂ, ನೀವೆಲ್ಲರೂ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಆ ನಂತರ ನಿಮ್ಮನ್ನು ನಿಮಗೆ ಅರಿವಿಗೆ ಬರಲಿದೆ ಸತ್ಯ ಯಾವುದು, ಅಸತ್ಯ ಯಾವುದು. ಯಾಕೆಂದರೆ ನನಗೂ ಕೂಡ ಇಪ್ಪತ್ತಾರು ವರ್ಷಗಳ ಹಿಂದೆ ಏನೂ ಗೊತ್ತಿದ್ದಿಲ್ಲ. ನಾವು ಹೀಗೆ ಒಂದು ವರ್ಷದಾಗ ಮೂರುನೂರ ಅರವತ್ತೈದು ದಿವಸಗಳು, ಎಷ್ಟೆಲ್ಲ ಹಬ್ಬಗಳು, ಎಲ್ಲ ಮೂಢ ಆಚರಣೆ ಹಬ್ಬಗಳು, ಅವೆಲ್ಲ ಹಬ್ಬಗಳಿಗೆ ದುಡ್ಡು ಖರ್ಚು ಮಾಡಿ ವೆಸ್ಟ್, ನಮಗೇನೂ ಜ್ಞಾನ ಪಡಿತಾ ಇರಲಿಲ್ಲ. ಅದರಿಂದ ನಾನು ಪ್ರತಿನಿತ್ಯ ಒಂದಾದರೂ ಒಂದು ವಚನ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತ ಯಾರು ಬಸವಣ್ಣನವರ ತತ್ವಕ್ಕೆ ಮಾನ್ಯತೆ ಕೊಡ್ತಕ್ಕಂತಹ ರಾಜಕಾರಣಿಗಳು ಮತ್ತು ಅವರನ್ನು ಸಾಂಸ್ಕೃತಿಕ ನಾಯಕೆಂದು ಘೋಷಿಸ್ತಕ್ಕಂಥವ್ರು, ಬುದ್ಧ ಅಂಬೇಡ್ಕರ್ ಅವ್ರ ತತ್ವಕ್ಕೆ ಮಾನ್ಯತೆ ಕೊಡ್ತಕ್ಕಂಥವ್ರನ್ನು ಮೂಲೆ ಗುಂಪು ಮಾಡುವ ಒಂದು ಮನುವಾದಿಗಳ ಒಂದು ಸ್ವಾರ್ಥ ಕೆಟ್ಟ ವಿಚಾರಗಳಿಂದ ಇವತ್ತ ದೇಶದಲ್ಲಿ ತುಂಬಿ ತುಳುಕ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಎಲ್ಲ ತೊಂಬತ್ತೇಳು ಪರ್ಸೆಂಟ್ ದುಡಿಯುವ ವರ್ಗದವರು, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ, ಉರಿಲಿಂಗ ಪೆದ್ದಿ, ನುಲಿ ಚಂದಯ್ಯ, ಹೀಗೆ ಎಲ್ಲ ಒಕ್ಕಲಿಗ ಮುದ್ದಣ್ಣ, ಮತ್ತು ಇನ್ನೂ ಅನೇಕ ಮೋಳಿಗೆ ಮಾರಯ್ಯ, ಎಲ್ಲ ದೇಶ ವಿದೇಶಗಳಿಂದ ಎಲ್ಲ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಲಿಂಗ ಆಯತ ಧರ್ಮವಿದೆ. ಇದು ಇಷ್ಟಲಿಂಗ ಎದೆಯ ಮೇಲೆ ಧರಿಸಿದ ನಂತರ ಪರಮಪತಿವರ್ತಿಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿಮೂಗ ಕೊಯ್ಯುವನು. ಆದ್ದರಿಂದ ಇವಾಗ ಲಿಂಗಾಯತ್ ಲಿಂಗಾಯತ್ ಅನಿಸಿಕೊಂಡವರೇ ಲಿಂಗಾಯತ್ ಅಂಥೇಳಿ ಅವರಂತೂ ಬಸವಣ್ಣನವ್ರ ತತ್ವವನ್ನು ಸರಿಯಾಗಿ ಆಚರಣೆ ಮಾಡ್ತಾ ಇಲ್ಲ, ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ. ಆದ್ದರಿಂದ ಅಂಬಿಗರ ಚೌಡಯ್ಯ ಸಮಾಜದವರು, ಮಡಿವಾಳ ಮಾಚಿ ತಂದೆ ಸಮಾಜದವರು, ಉರಿಲಿಂಗ ಪೆದ್ದಿ ಸಮಾಜದವರು, ಮಾದಾರ ಚೆನ್ನಯ್ಯ ಸಮಾಜದವರು, ಡೋಹಾರ ಕಕ್ಕಯ್ಯ ಸಮಾಜದವರು, ದಲಿತ ವರ್ಗದವರು, ಕೆಳವರ್ಗಕ್ಕೆ ಆವಾಗ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ಇದೆಲ್ಲ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ನಿಮ್ಮದಾಗಿರುತ್ತದೆ. ಆದ್ದರಿಂದ ವಿಶ್ವ ಸಂವಿಧಾನದ ನಾಯಕರು ವಿಶ್ವಗುರು ಮಹಾತ್ಮ ಬಸವಣ್ಣನವರು, ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ನಾಯಕರು Bharat Ratna doctor B R Ambedkar. ಇವರ ಇಬ್ಬರ ತತ್ವದಿಂದ ಮಾತ್ರ ನಮ್ಮ ಭಾರತ ದೇಶದ ಜನರ ಒಂದು ನೆಮ್ಮದಿಯ ಬದುಕನ್ನು ಸ್ವತಂತ್ರ ವಿಚಾರದಲ್ಲಿ ನಾವು ಬದುಕಬಹುದು. ಇಲ್ಲ ಹೋದರೆ ಸ್ವತಂತ್ರ ಭಾರತ ದೇಶದಲ್ಲಿ ನಾವೆಲ್ಲರೂ ಮನುವಾದಿಗಳ ಗುಲಾಮರಾಗಿ ಬಿಡುತ್ತೇವೆ. ನಾವು ದುಡಿಯುವುದು ಅವರನ್ನು ಈ ಮೂವತ್ತ್ಮೂರು ಕೋಟಿ ದೈವಗಳಿಗೆ ಹೊರಗಡೆ ದೇವರಿದ್ದಾನಂಥೇಳಿ ನಮಗೆ ತೋರಿಸಿದ್ದಾರಲ್ಲ, ಇದೆಲ್ಲವೂ ಕೂಡ ಇವರ ಎಲ್ಲ ಹಗರಣ ಶರಣರ ವಚನಗಳಲ್ಲಿ ಸಿಗುತ್ತದೆ. ಇವರು ಕಾಲ ಕಾಲಕ್ಕೆ ಮುಖವನ್ನು ಬದಲಿಸುತ್ತಿದ್ದಾರೆ. ನೋಡಿದ್ರಲ್ಲ, ವಚನ ದರ್ಶನ ಗ್ರಂಥ ಬಿಡುಗಡೆ ಮಾಡ್ತವ್ರು. ಇವರೇನು ಬಸವಣ್ಣನವ್ರಿಗೆ ಧರ್ಮಗುರು ಅಂತ ಒಪ್ಕೊಳ್ತಾರಾ? ಏಕದೇವ ಉಪಾಸನೆ ಮಾಡ್ತಾರಾ? ಹಾಂ, ನನ್ನ ಈ ಬಸವ ಅಭಿಮಾನಿಗಳ ಪರವಾಗಿ ನಮ್ಮದೊಂದು ಪ್ರಶ್ನೆ. ಆದ್ದರಿಂದ ಇಪ್ಪತ್ತೈದು ಸಾವಿರ ವಚನಗಳು ಆಲ್ರೆಡಿ ಮೊದಲೇ ಬಂದಿವೆ, ಅವೇ ಓದಿ ಬದಲಾವಣೆ ಮಾಡಿಕೊಳ್ಳಿ. ನೀವೇನು ಮತ್ತೊಂದು ವಚನ ದರ್ಶನ ಅಂತ ಬುಕ್ ಮಾ ಪ್ರಿಂಟ್ ಮಾಡಿ ಬಸವಣ್ಣನವ್ರ ಭಾವಚಿತ್ರ ಹಾಕುವುದನ್ನು ಬಿಟ್ಟು ಬೇರೆ ಎಲ್ಲ ಏನಾದರೂ ಮರಳು ಮಾಡುವ, ಆವಾಗ ಹಿಂದೆ ಮರಳು ಮಾಡಿರಿ ನೀವು, ಈಗ ಮುಂದೆ ಮರಳು ಮಾಡಲು ಸಾಧ್ಯವಿಲ್ಲ. ಎಲ್ಲರ ಕೈಯಲ್ಲಿ ಮೊಬೈಲ್ ಇವೆ. ಈಗ ಮೊಬೈಲ್ ಅನುಭವ ಮಂಟಪ ಆಗಬೇಕು. ಎಲ್ಲರೂ ಚಿಂತನೆ ಮಾಡಬೇಕು, ಯಾವುದು ಸತ್ಯವಿದೆ, ಯಾವುದು ಅಸತ್ಯವಿದೆ. ಯಾರು ಅಣ್ಣ ಬಸವಣ್ಣನವರನ್ನು ಅನುಭವ ಮಂಟಪದ ಅಧ್ಯಕ್ಷರು ಅಲ್ಲಮ ಪ್ರಭುರವರೇ ಹೇಳಿದ್ದಾರಲ್ಲ, ಎರಡು ಎಂಬತ್ತು ಕೋಟಿ ಎರಡು ಕೋಟಿ ಎಂಬತ್ತು ಲಕ್ಷ ವಚನ ಬರೆದವರು. ಶಿವಗುರು ಎಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತನೆ ಗುರು, ಶಿವ ಜಂಗಮವೆಂದು ಬಲ್ಲಾತನೆ ಗುರು, ಶಿವಪ್ರಸಾದವೆಂದು ಬಲ್ಲಾತನೆ ಗುರು, ಶಿವ ಆಚಾರವೆಂದು ಬಲ್ಲಾತನೆ ಗುರು. ಇಂತಿಹಿ ಈ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಅಂತ ಹೇಳಿದು. ಗೊತ್ತಿಲ್ವಾ? ಆ ಬಸವಣ್ಣನವರು ಶರಣರ ವಚನದಲ್ಲಿ ಒಂದು ಅಕ್ಷರ ಕಿಮ್ಮತ್ತು ನೀವಿಲ್ಲ. ಯಾರು ಹಂಡ ಬಂಡ ಇಲ್ಲೊಂದು ಇಲ್ಲೊಂದು ಮಾಡಿಕೊಂಡು ಮಂದಿಗೆ ಮರಳು ಮಾಡೋದು ಬಿಟ್ಬಿಡ್ರಿ. ಭಾರತ ದೇಶದ ಒಂದು ಭವಿಷ್ಯದ ಒಳ್ಳೆ ಮಾತು ಹೇಳ್ತೀರಿ ಒಂದು ಕಡೆ, ಇನ್ನೊಂದು ಕಡೆ ಜನರನ್ನು ಗುಲಾಮಗಿರಿಯಲ್ಲಿ ಇಟ್ಕೊಂಡು ಅವರನ್ನು ಮೋಸ ಮಾಡುವ ಒಂದು ಒಳ ಒಳಗೆ ಮಾಡ್ತಕ್ಕಂಥದ್ದು. ಎಲ್ಲರೂ ದಡ್ಡರಿಲ್ಲ, ಎಲ್ಲರೂ ವಚನ ಗ್ರಂಥಗಳನ್ನು ಓದ್ತಾ ಇದ್ದಾರೆ, ತಿಳ್ಕೊಳ್ತಾ ಇದ್ದಾರೆ. ಏಕದೇವ ಉಪಾಸನೆಯ ಧರ್ಮವಿದೆ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗಾಯತ ಧರ್ಮದಲ್ಲಿ ಮಾನವ ನಿರ್ಮಿತ ಮೂರ್ತಿ ಪೂಜೆ ಇಲ್ಲವೇ ಇಲ್ಲ. ಅದರಲ್ಲಿ ದೇವರು ಕಾಣಲು ಸಾಧ್ಯವೇ ಇಲ್ಲ. ಈ ಸುಳ್ಳನ್ನು ಹೇಳಿ ಸಲುವಾಗಿ ಇವತ್ತು ಭಾರತ ದೇಶದಲ್ಲಿ ಅಪರಾಧಗಳು ಹೆಚ್ಚಾಗ್ತಾ ಇವೆ, ಪೊಲೀಸ್ ಸ್ಟೇಷನ್ಗಳು ಹೆಚ್ಚಾಗ್ತಾ ಇವೆ, ಮತ್ತು ಜಾತಿಗಳು ಹೆಚ್ಚಾಗ್ತಾ ಇವೆ. ಎಲ್ಲವೂ ಹೆಚ್ಚಾಗ್ಲಿಕ್ಕೆ ಕಾರಣ ಯಾರೆಂದರೆ ಈ ಒಂದು ಒಳ್ಳೆಯ ಸತ್ಯದ ತತ್ವವನ್ನು ಕಲಬೆರಕೆ ಮಾಡಿ ಹಾಳು ಮಾಡ್ತಕ್ಕಂಥವರೇ ದೇಶದ್ರೋಹಿಗಳು ಆಗುತ್ತೀರಿ. ಅದನ್ನು ಮಾಡುವುದನ್ನು ಬಿಟ್ಟು ದೇಶದ ಅಭಿಮಾನಿ ಆಗೋದಾದರೆ ಬಸವಣ್ಣನವರನ್ನು ಅಲ್ಲಮ ಪ್ರಭು ಆಗಲಿ, ಅಕ್ಕ ಮಹಾದೇವಿ ಆಗಲಿ, ಸೋಲಾಪುರ ಸಿದ್ದರಾಮೇಶ್ವರ ಆಗಲಿ, ಎಲ್ಲ ಏಳ್ನೂರ ಎಪ್ಪತ್ತು ಜನ ಶರಣರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನವರನ್ನು ಧರ್ಮಗುರು ಧರ್ಮಗುರು ಅಂತೇಳಿ ಒಪ್ಪಿಕೊಂಡಿದ್ದಾರಲ್ಲ. ಬಸವಣ್ಣನವರು ಏನು ಹೇಳಿ ಹೇಳಿದ್ದಾರೆ? ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ. ಇವೆಲ್ಲ ಗೊತ್ತಿದ್ದೂ ಕೂಡ ಮರಳು ಮಾಡ್ತಕ್ಕಂಥದ್ದು ಕಾರ್ಯ ಮಾಡ್ತಾ ಇದ್ದಿರಲ್ಲ. ಒಳ್ಳೆಯ ರಾಜಕಾರಣಿಗಳನ್ನು ಕೆಳಗಿಳಿಸೋದು, ಸತ್ಯ ಹೇಳೋರನ್ನು ಮೂಲೆ ಗುಂಪು ಮಾಡೋದು, ಇದು ಭಾಳ ದಿವಸ ಬೇಡ. ಇದರಿಂದ ದೇಶದಲ್ಲಿ ಅಲ್ಲೋಲು ಕಲ್ಲಲಾಗುತ್ತದೆ. ಇವತ್ತು ಜಾತಿ ಭೇದಗಳನ್ನು ಬಿಡಬೇಕು, ನೀತಿಯ ಕಡೆಗೆ ಹೋಗಬೇಕು. ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪ ಆಗಬೇಕು. ಗಲ್ಲಿ ಗಲ್ಲಿಗಳಲ್ಲಿ ಮನೆಗಳಲ್ಲಿ ಶರಣರ ಈ ಎಲ್ಲ ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದಿನಿಂದ ಮಾಡ್ತಕ್ಕಂಥ ಇದ್ದಿದ್ದೇ ಆದರೆ ನೀವೆಲ್ಲರೂ ಮತ್ತು ಆ ಕ್ರಿಶ್ಚಿಯನ್ರು ಮುಸ್ಲಿಮರು ಯಾಕಿರ್ತೀರಿ ದೇಶದಲ್ಲಿ? ಎಲ್ಲರೂ ಲಿಂಗಾಯತರೇ ಆಗಿರ್ತಿರು. ಅಂಬೇಡ್ಕರ್ ಅವ್ರ ತತ್ವ ಕೂಡ ಲಿಂಗಾಯತ. ಇಪ್ಪತ್ತೆರಡು ಪ್ರತಿಜ್ಞೆ ಬೋಧನೆ ಮಾಡಿದ್ದಾರೆ.
ನಮ್ಮ ಅಂಬೇಡ್ಕರ್ ಅವರ ಅಭಿಮಾನಿಗಳು ಇನ್ನೂ ಇಪ್ಪತ್ತೆರಡು ಒಂದು ಪ್ರತಿಜ್ಞಾ ಅವೆಲ್ಲವೂ ಕೂಡ ಬಸವಣ್ಣನವರ ವಚನಗಳಲ್ಲಿವೆ. ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ನನಗೆ ಮತ್ಯಾವ ಪದವಿಯನ್ನು ಅಲ್ಲೆನೆಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಡೂಪ್ಲಿಕೇಟ್ ನೋಟ್ಗಳು ಇವತ್ತು ದೇಶದಲ್ಲಿವೆ, ಅವು ನಮಗೆ ಗುರುತಾಗುತ್ತವೆ. ನಿಮ್ಮ ಡೂಪ್ಲಿಕೇಟ್ ವಚನಗಳು ಕೂಡ ನಮಗೆ ಗುರುತಾಗುತ್ತವೆ. ಆ ಡೂಪ್ಲಿಕೇಟ್ ವಚನಗಳನ್ನು ಶರಣರ ತತ್ವಕ್ಕೆ ದಬ್ಬ ತರ್ತಕ್ಕಂಥ, ಕೆಟ್ಟದ್ದು ಬಯಸ್ತಕ್ಕಂಥ ಕಾರ್ಯ ಮಾಡಬೇಡಿರಿ, ಮಾಡಬೇಡಿರಿ, ಒಂದು ಮಹಾಪಾಪದ ಕಾರ್ಯವಾಗುತ್ತದೆ ಅಂಥೇಳಿ ನಾನು ಭಾಳ ನೋವಿನಿಂದ ಈಗ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆದ್ದರಿಂದ ಇದ್ದಿದ್ದು ಇದ್ದ ಹಾಗೆ ಅರ್ಥ ಮಾಡಿಕೊಳ್ಳ್ರಿ. ವಚನಗಳನ್ನು ನಾವು ಇದ್ದಿದ್ದ ಹಾಗೆ ಪ್ರಿಂಟ್ ಮಾಡಿರಿ, ಬೇಕಾದ್ರೆ ಬೇಡಂತಲ್ಲ. ಆದರೆ ಏಕದೇವ ಉಪಾಸನೆ ನಮ್ಮ ದೇಶಕ್ಕೆ ಬಹಳ ಅವಶ್ಯಕತೆ ಇದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಈ ಮುಂಜಾನೆಯ ಈ ಒಂದು ಕಳಕಳಿಯ ವಿಡಿಯೋ ಸರಿ ಅನ್ನಿಸಿದರೆ ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರು ಎಲ್ಲರೂ ಒಬ್ಬ ದೇವನ ಮಕ್ಕಳೇ ಅಂಥೇಳಿ ನಾವು ನಂಬಿ ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು ಬಿಡೋಣ, ವಚನಗಳ ಮೂಲಕ ಬಿಟ್ಟು ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋಣ ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ವಿಶ್ವದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ನನ್ನ ಎಲ್ಲ ಜೀವಗಳಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.